ಗೌಡ್ರುಗಳು ನನ್ ಮಕ್ಕಳು ಎಲ್ಲ ಏನು ಗೊತ್ತಾ, ಲೋಪರ್ ಸುಳ್ಳು ಮಕ್ಕಳು, ನಿಮ್ಗೆ ಗೊತ್ತಿಲ್ಲ, ಫೆರೋಷಿಯಸ್ ಸುಳ್ಳು ಮಕ್ಕಳು.
ಹ್ಮ್
ಆಮೇಲೆ ಯಾರನ್ನು ಬದುಕಕ್ ಬಿಡಲ್ಲ ಮಕ್ಕಳು, ಚೆನ್ನಾಗಿರೋರ್ನ, ಕಷ್ಟಪಟ್ಟವ್ರನ್ನ ಬದುಕಕ್ ಬಿಡಲ್ಲ ಸುಳ್ಳ ಮಕ್ಕಳುಗಳು.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಈ ತರ ಎಲ್ಲ ಮಾಡ್ತಾರಲ್ಲ ನನ್ ಮಕ್ಕಳಲ್ಲಿ, ನಾವ್ ಏನ್ ಮಾಡವ?
ನಾನ್ ನಿಮಗ್ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಈಗ ಎಂಟು ಎಕರೆ ಮೂವತ್ತು ಕುಂಟೆ ಜಮೀನು ಕೆಂಚೇಗೌಡರ ಸಂಬಂಧಪಟ್ಟಂಗೆ ಎಂಟು ಕಬಿನಿ ಜಲ ಹಿನ್ನೀರಲ್ಲಿ ಇರ್ತಕ್ಕಂತ ಎಂಟು ಎಕರೆ ಮೂವತ್ತು ಕುಂಟೆಗೆ ನೀವೇನಾದ್ರೂ ಪೆನ್ಷನ್ ಹಾಕಿದಿರಾ? ಅದು ನಿಮ್ಮ ವಸ್ತಲ್ಲಿ ಇದೆಯಾ?
ಇಲ್ಲ, ಅದ ಇಲ್ಲ, ಅದ್ರಲ್ಲಿ ನಾವು ಒಂದ್ ಎಕರೆ ಒಂದು ಕಾಲ್ ಎಕರೆ ಅಷ್ಟು ಮಾತ್ರನೇ ನಮ್ಗೆ ಸೇರ್ಕೊಂಡಿರೋದು ಅದು ಆ ಜಾಗ.
ಅದಕ್ಕೆ ಪೆನ್ಷನ್ ಹಾಕಿದಿರಾ?
ಓ, ನಾವ್ ಅಲ್ಲೇ ಇರೋದು, ಕಂಪನಿ ಇರೋದೇ ಅದು.
ಹ್ಮ್
ನಾವು ಆಗಿಂದನೂ ಕೂಡ ಅರವತ್ನಾ ಎರಡರಿಂದ ಕೂಡ ಅಲ್ಲೇ ಇರೋದು ನಾವು, ಸಿಕ್ಸ್ಟಿ ಟೂ ಇಂದ ನಾವ್ ಅಲ್ಲೇ ಇರೋದು, ಅಲ್ಲೇ ವಾಸ ಮಾಡ್ತಾ ಇರೋದು.
ಹ್ಮ್
ಕೆ ಆರ್ ಎಸ್ ಎಲ್ ಮಾಡ್ಕೊಟ್ಟಿದ್ದಾರೆ ಏನಂತ, ಪೆಂಚಲಾ ಬೋಯಿ ಫೈಲ್ ಅಂತ ನಮ್ಮವ್ರದಿತ್ತು.
ಹ್ಮ್ ಹ್ಮ್
ಆ ಅಲ್ಲಿ ಎಲ್ಲಾರು ಗೌಡ್ರುಗಳು ಎಲ್ಲರನ್ನು ಓಡಿಸಿ ಎಲ್ಲ ಎಲ್ಲ ಭೂಮಿನ ಅಗದ್ಬಿಟ್ಟು, ರೋಡ್ಗಳೆಲ್ಲ ಅಗದ್ಬಿಟ್ಟು, ನೀರೆಲ್ಲ ಕಿತ್ತಾಕಿ, ತೊಂಬೆ ಎಲ್ಲ ಕಿತ್ತಾಕಿ ಓಡಿಸ್ಬಿಟ್ಟಿದ್ರು. ನಾನು ಹೋಗಿ ನ್ಯಾ ನೇತಾಕ್ತೀನಿ ನನ್ನಾದ್ರು, ನೇತಾಕಿ ನನ್ ಮಕ್ಳ ನೋಡೋಣ ಅಂತಂದೆ. ಇವತ್ತು ನನ್ ಕೇಳ್ತಾರೆ, ಏನಪ್ಪಾ ನಿಮ್ಮವ್ರ ಹಿಂಗ್ ಮಾತಾಡ್ತಾರಲ್ಲ, ನಿಮ್ಗೆ ನಿಮ್ಗೆ ಗೊತ್ತಿಲ್ವಾ ಅಂತ ಕೇಳ್ತಾರೆ. ನಾ ಏನ್ ಹೇಳಿ, ಆ ಸುಳ್ಳು ಮಕ್ಕಳ ಮಾತುಗಳನ್ನ ಕೇಳಬೇಡಿ ಪರಮೇಶ್.
ಹ್ಮ್ ಹ್ಮ್
ಹಾ ಲೋಪರ್ ಸುಳ್ಳು ಮಕ್ಕಳು.
ಸ್ಥಳಕ್ಕೆ ಹೋಯ್ತೀವಲ್ಲ ಈಗ ನಾವು ಶುಕ್ರವಾರ ಸ್ಥಳಕ್ಕೆ ಸ್ಥಳ ಮಾಜೂರ್ಗೆ ಹೋಯ್ತೀವಿ.
ಪರಮೇಶ್ ಕಳ್ಸಿದೀನಿ ನೋಡಿದ್ರಾ?
ಹಾ, ಅದ್ರಲ್ಲಿದೆ ಅದ್ರಲ್ಲಿದೆ ಎಂಟು ಎಂಟ್ನೂರ ಮೂವತ್ತು ಎಂಟ್ ಸಾವಿರದ ಐನೂರಲ್ಲ ಎಂಟ್ನೂರ ಮುನ್ ಎಂಟ್ನೂರ ಮೂವತ್ತು ಚದರ ಮೀಟ್ರು.
ಎಂಟ್ ಸಾವಿರದ ಐನೂರು ಚದರ ಮೀಟ್ರು. ಆ ಎಂಟು ಚದರ ಮೀಟರ್ ಚದರ ಮೀಟರ್ ಅಂದ್ರೆ ಅದು ಒಂದು ಕಾಲ ಎಕರೆನ ಎಷ್ಟೋ ಬರ್ತದೆ ಅಷ್ಟೇ
ಹಾ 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 ಹಾ
ಮೀಟರ್ ಲೆಕ್ಕದಲ್ಲಿ. ಆಮೇಲೆ ಅವರು ಆಮೇಲೆ ಫುಲ್ ಓದ್ಬೇಕು ಆ ಲೆಟರ್ನ, ಆ ಸಾರಾಂಶ ಏನಿದೆ ಅಂತ, ಏನ್ ರಿಕ್ವೆಸ್ಟ್ ಮಾಡಿದ್ವಿ ಸರ್ಕಾರಕ್ಕೆ, ಏನ್ ಮನವಿ ಮಾಡಿದ್ವಿ ಅಂತ ರಿಕ್ವೆಸ್ಟ್ ಇದೆ ಅದರಲ್ಲಿ.
ಹ್ಮ್ ಹ್ಮ್ ಈಗ ಈಗ
ನಾವು ಕೆಲಸ ಮಾಡಕ್ ಬಂದಂತವ್ರು ನಮ್ಗೆ ಏನಾದ್ರು ಕೊಡಿ ಅಂತ ಕೇಳ್ತಾ ಇದೀವಿ. ಆಮೇಲೆ ನಿಮ್ಗೆ ಹೇಳಿದಾರಲ್ಲ ಬಿಡಿ ಮಕ್ಳು, ಎಲ್ಲ ಗೌಡ್ರುಗಳು ನನ್ ಮಕ್ಕಳು ಎಲ್ಲ ಏನು ಗೊತ್ತಾ, ಲೋಪರ್ ಸುಳ್ಳು ಮಕ್ಕಳು, ನಿಮ್ಗೆ ಗೊತ್ತಿಲ್ಲ, ಫೆರೋಷಿಯಸ್ ಸುಳೆ ಮಕ್ಕಳು.
ಈಗ ಹ್ಮ್ ಹ್ಮ್
ಆಮೇಲೆ ಯಾರನ್ನು ಬದುಕಕ್ ಬಿಡಲ್ಲ ಸುಳೆ ಮಕ್ಕಳು, ಚೆನ್ನಾಗಿರೋರ್ನ, ಕಷ್ಟಪಟ್ಟವ್ರನ್ನ ಬದುಕಕ್ ಬಿಡಲ್ಲ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮನ್ನ ನಮ್ಮಿಂದನೇ ಕೀಳ್ಸಕ್ಕೆ ಹಿಂಗೆಲ್ಲ ಮಾಡ್ತಾರಲ್ಲ, ನಮ್ಗ್ ಬೇಜಾರಲ್ವಾ?
ಈಗ ಹಾಗಾದ್ರೆ ಅಲ್ಲಿ ಎಂಟು ಎಕರೆ ಮೂವತ್ತು ಕುಂಟೆ ಏನು ಕೆಂಚೇಗೌಡರ ಆಸ್ತಿ ಇತ್ತು, ಅದನ್ನ ಕಬಿನಿ ಜಲಾಶಯದವ್ರು ವಶಪಡಿಸ್ಕೊಂಡ್ರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ. ಅದಕ್ಕೆ ನೀವು ತಂತಿ ಬೇಲಿ ಏನು ಪೆನ್ಷನ್ ಗಿನ್ಷನ್ ಹಾಕಿಲ್ವಾ?
ಹಾ, ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು ಆರ್ನೂರ ಎಂಬತ್ತು ಎಕರೆ ಟೋಟಲ್ ಆಗಿ ವಶಪಡಿಸ್ಕೊಂಡಿರೋದು ನೀರಾವರಿ ನಿಗಮ.
ಅಲ್ಲ, ಅದ್ರಲ್ಲಿ ಇದು ಇದು ಕೆಂಚೇಗೌಡರದು ಸರ್ವೆ ನಂಬರ್.
ಆ ಇದು ಕೂಡ ಒಂದು ಆರ್ನೂರ ಎಂಬತ್ತು ಎಕರೆನಲ್ಲಿ ಸುಮಾರು ಒಂದ ನಲವತ್ತು ಮೂವತ್ತ ಐದು ಹಳ್ಳಿಗಳನ್ನ ರಿಹಾಬಿಲಿಟೇಷನ್ ಮಾಡಿ ಆ ಕಡೆ ಈ ಕಡೆ ಹೊರಟೋಯ್ತು ಊರುಗಳೆಲ್ಲ.
ಈಗ ನಮ್ಮ ಹತ್ರ ಇರೋ ಹ್ಮ್
ನೀರು ಹೇಳ್ತಿ ಪರಮೇಶ್ವರ್, ಫುಲ್ ಅರ್ಥ ಆಗಂಗೆ ಹೇಳ್ಬಿಡ್ತೀನಿ ನಾನು. ಈಗ ಡ್ಯಾಮ್ ಕಟ್ಟಿದ್ರಲ್ಲ, ಡ್ಯಾಮ್ ಕಟ್ಟಿದಾಗ ಮೂವತ್ತ ಮೂರು ಹಳ್ಳಿಗಳನ್ನ ರಿಹಾಬಿಲಿಟೇಷನ್ ಮಾಡಿ ಆ ಕಡೆ ಈ ಕಡೆಗೆ ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ರು ಊರುಗಳನ್ನ.
ಹೇಳಿ. ಹ್ಮ್ ಹ್ಮ್
ನಮ್ಮ ಬೀಚನಹಳ್ಳಿ ಆ ಜಾಗ, ಡ್ಯಾಮ್ ಕಟ್ಟಿರೋಂತ ಜಾಗಗಳು ಎಲ್ಲಾ ನೀರಾವರಿ ನಿಗಮಕ್ಕೆ ಸೇರಿರೋಂತ ಜಾಗಗಳ ನೀರೆಲ್ಲ ಏನ್ ನಿಂತಿದೆ ಮತ್ತು ಕಾಲೋನಿ ಏನ್ ಆಗಿದೆ ಅದೆಲ್ಲಾನು ಕೂಡ ಜಮೀನುಗಳನ್ನ ಅವತ್ತಿನ ದಿವಸ ಸರ್ಕಾರ ತಗೊಂಡ್ಬಿಡ್ತು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಇವ್ ಇದನ್ನು ಕೂಡ ಇವ್ರದನ್ನು ತಗೊಂತು.
ಹ್ಮ್.
ಎಲ್ಲರೂ ತಗೊಂಡು ಆ ಜಾಗಗಳಲ್ಲಿ ಡ್ಯಾಮು ಕಟ್ಟಿದ್ವಿ, I B ಕಟ್ಟಿದ್ವಿ, ಪೊಲೀಸ್ ಸ್ಟೇಷನ್ ಕಟ್ಟಿದ್ವಿ, ಕ್ವಾರ್ಟರ್ಸ್ ಕಟ್ಟಿದ್ವಿ, ಪವರ್ ಸ್ಟೇಷನ್ ಕಟ್ಟಿದ್ವಿ, ಊರಿದೆ, ಕಂಪನಿಗಳಿದೆ, ಎಲ್ಲರಿಗೂ ಕೊಟ್ಟರು ಜಾಗಗಳು.
ಹ್ಮ್
ಡಿಪಾರ್ಟ್ಮೆಂಟ್ ಅವರೇ ಕೊಟ್ಟಿದ್ದು ಜಾಗಗಳು.
ಹ್ಮ್
ಆ ಜಾಗಗಳಲ್ಲೇ ಈಗೂ ಇದೀವಿ. ನಮ್ಮ ಊರು, ಸಂತೆಮಾಳ, ನಮ್ಮ ಇದು ಎಲ್ಲನೂ ಕೂಡ ಈ ತರ ಜಮೀನುಗಳಲ್ಲೇ ಇರೋದಲ್ಲಿ.
ಸರಿಯಪ್ಪ. ಹ್ಮ್
ಹಿಂಗೆಲ್ಲ ಇರುವಾಗ ನಮ್ಗಳಿಗೆ ಈ ನೀವುಗಳು ಇರಿ, ನೀವು ಕಂಪನಿ ಇಲ್ಲಿ ಮಾಡಿ, ನೀನ್ ಇಲ್ಲಿ ಮನೆ ಕಟ್ಕೋ, ನೀನು ಇಲ್ಲಿ ಅಲ್ಲಿ ಬೋವಿ ಕ್ಯಾಂಪು, ತಲ್ಕಾಡ್ ಕ್ಯಾಂಪು, ಮತ್ತೆ ದೊಡ್ಡರಂಗೈನ್ ಕ್ಯಾಂಪು, ಎಲ್ಲಾ ಕ್ಯಾಂಪ್ಗಳನ್ನು ಕೊಟ್ಟು ಕೂಲಿ ಮಾಡಕ್ ಬಂದವ್ರು ಅವ್ರಿಗೆಲ್ಲರಿಗೂ ಜಾಗ ಡಿಪಾರ್ಟ್ಮೆಂಟೇ ಕೊಟ್ಟಿರೋದು.
ಹಾ
ಆ ಜಾಗಗಳೇ ನಾವ್ ಇರೋದಲ್ಲಿ. ನಾವು ಅದ್ ಬಿಟ್ರೆ ಬೇರೆ ಇನ್ನೆಲ್ಲೂ ಹೋಗಕ್ ಆಗಲ್ಲ ಅಲ್ಲಿ. ಅದಕ್ಕೋಸ್ಕರನೇ ನಾವ್ ಇರೋ ಜಾಗನ ನಮ್ಗೆ ಪಟ್ಟ ಕೊಡಿ ಸ್ವಾಮಿ ಅಂತ ಕೇಳ್ಕೊತಾ ಇರೋದು. ಇದು ತಪ್ಪಾ?
ತಪ್ಪಲ್ಲ ಅದು.
ಮತ್ತೆ ಇವ್ರುಗಳು ಮಕ್ಕಳುಗಳು ನಮ್ಗೆ ಈ ತರ ಎಲ್ಲ ಮಾಡ್ತಾರಲ್ಲ ನನ್ ಮಕ್ಕಳಲ್ಲಿ, ನಾವ್ ಏನ್ ಮಾಡೋಣ? ಓಲೆ ಆ ನನ್ ಮಕ್ಳು ಮಾತಾಡಕ್ ತಾಕತ್ತಿಲ್ವಾ? ನಿಮ್ಗಳಿಗೆಲ್ಲ ಇದನ್ನ ತಗೊಂಬಂದ್ ಕೊಡ್ತಾರಲ್ಲ, ಓಲೆ ನನ್ ಮೇಲೆ ಕೇಸ್ ಹಾಕಕ್ಕಾಗಲ್ವಾ ಅಲ್ಲಿ ಅಬ್ಡೇಕ್ಲು?
ಹ್ಮ್
ಯಾಕೆ ಹಾಕಿಲ್ಲ?
ಈಗ ನಾನ್ ಈಗ ನಾನ್ ನಿಮಗ್ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಹ್ಮ್
ನಾವ್ ಯಾರು ಹೆಂಗಾರ ತಿಪ್ಪರ್ಲಾಗ ಹಾಕ್ಲಿ, ಕಾನೂನು ಇದ್ದಂಗೆ ಕಾನೂನ್ ಪ್ರಕಾರನೇ ಏನೇ ಆದ್ರೂ ಕಾನೂನ್ ಪ್ರಕಾರನೇ ಆಗ್ಬೇಕು.
ಹೌದು.
ಈಗ ಎಂಟು ಎಕರೆ ಮೂವತ್ ಕುಂಟೆ ಜಮೀನು ಕೆಂಚೇಗೌಡ್ರ ಸಂಬಂಧಪಟ್ಟಂಗೆ ಎಂಟು ಕಬಿನಿ ಜಲ ಹಿನ್ನೀರಲ್ಲಿ ಇರ್ತಕ್ಕಂತ ಎಂಟು ಎಕರೆ ಮೂವತ್ ಕುಂಟೆಗೆ ನೀವೇನಾದ್ರೂ ಪೆನ್ಷನ್ ಹಾಕಿದಿರಾ? ಅದು ನಿಮ್ಮ ವಸ್ತಲ್ಲಿ ಇದೆಯಾ?
ಇಲ್ಲ, ಅದ ಇಲ್ಲ, ಅದ್ರಲ್ಲಿ ನಾವು ಒಂದ್ ಎಕರೆ ಒಂದು ಕಾಲ್ ಎಕರೆ ಅಷ್ಟು ಮಾತ್ರನೇ ನಮ್ಗೆ ಸೇರ್ಕೊಂಡಿರೋದು ಅದು ಆ ಜಾಗ.
ಅದಕ್ಕೆ ಪೆನ್ಷನ್ ಹಾಕಿದಿರಾ?
ಓ, ನಾವ್ ಅಲ್ಲೇ ಇರೋದು, ಕಂಪನಿ ಇರೋದೇ ಅದು.
ಹ್ಮ್
ನಾವು ಆಗಿಂದನೂ ಕೂಡ ಅರವತ್ನಾ ಎರಡರಿಂದ ಕೂಡ ಅಲ್ಲೇ ಇರೋದು ನಾವು, ಸಿಕ್ಸ್ಟಿ ಟೂ ಇಂದ.
ಹ್ಮ್
ನಾವ್ ಅಲ್ಲೇ ಇರೋದು, ಅಲ್ಲೇ ವಾಸ ಮಾಡ್ತಾ ಇರೋದು.
ಹ್ಮ್ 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 ಅಂದ್ರೆ ನೀವು ಒಂದ್ ಎಕರೆ
ಒಂದ್ ಎಕರೆ ಚಿಲ್ಲರೆ ಬರ್ತದೆ ಅಷ್ಟೇ, ಒಂದು ಒಂದು ಕಾಲು ಎಕರೆ ಬರ್ತದೆ ಅಷ್ಟೇ.
ಒಂದು ಕಾಲ್ ಎಕರೆಲಿ ಮಾತ್ರ ನೀವು ಮೆನ್ಷ ಪೆನ್ಷನ್ ಹಾಕೊಂಡಿದಿರಿ.
ಹೌದು.
ಆರ್ ಎಕರೆ ಇಪ್ಪತ್ತು ಕುಂಟ್ ಮೂವತ್ತು ಕುಂಟೆ ಅನ್ನೋದು ಸುಳ್ಳು.
ಸುಳ್ಳು.
ಸರಿ ಬಿಡಿ, ನಾವು ಸ್ಥಳಕ್ಕೆ ಬರ್ತೀವಿ ಬಿಡಿ. ಯಾರು ಈ ತರ ಹಾ
ಸುಳ್ಳು. ಸುಳ್ಳು ಸುಳ್ಳು. ಆಮೇಲೆ ಆಮೇಲೆ ವಾಸ್ತು ಅಂಶ ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ಮಾತಾಡಿ ಸುಮ್ನೆ.
ಹಾ
ಯಾಕೆಂದ್ರೆ ಆ ನನ್ ಮಕ್ಕಳೆಲ್ಲ ಹೇಳಿದ ತಕ್ಷಣ ಮಾತಾಡ್ಬಿಟ್ಟು ಕ್ಲಾರಿಫೈ ಹೇಳಿದಾರೆ, ನಿಮ್ಗಳಿಗೂ ಕೂಡ ತಪ್ಪು ದಾರಿಗೆ ಎಳಿಬಾರ್ದು.
ಇಲ್ಲ ಇಲ್ಲ ಇಲ್ಲ, ನಮ್ಮ ಹತ್ರ ದಾಖಲಾತಿ ಆರ್ ಟಿ ಸಿ ಇದೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಜಲ ಕಬಿನಿ ಜಲಾಶಯದವ್ರು ಹೋಗಿ ವಶಪಡಿಸ್ಕೊಂಡಂತ ಮಾಹಿತಿ ಇದೆ. ಸಾವಿರದ ಒಂಬೈನೂರ ಆ ತೊಂಬತ್ತೆಂಟರಲ್ಲಿ ಇದು ಮೆನ್ಷನ್ ಆಗಿ ಅಕ್ರಮ ಪ್ರವೇಶ ಮಾಡಿದ್ದಾರೆ ಅನ್ನೋದು ಮಾಹಿತಿ ಇದೆ. ಮತ್ತೆ ಎಸ್ ಸಿ ಮಹದೇವಪ್ಪನವರು ಅನುಕಂಪದ ಅಲೆ ಮೇಲೆ ನಿಮಗ್ ಬರ್ಕೊಡಿ ಅನ್ನೋದಿದೆ.
ನೋ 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 ಅನುಕಂಪದ ಅಲೆ ಅಲ್ಲ ಅದು. No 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 ಅನುಕಂಪದ ಅಲೆ ಅಲ್ಲ ಅದು, ಸಾರಿ. ಅದನ್ನ ಅದಕ್ಕೆ ನಾನು ಹೇಳ್ತಾ ಇರೋದು, ಲೆಟರ್ನ ಫುಲ್ ಓದ್ಬೇಕು. ನಾನು ಮನವಿ ಕೊಟ್ಟಿದ್ದೀನಿ ಏನಂತ, ನನಗೆ ಸಹಾಯ ಮಾಡಿ ಅಂತ. ಅವರು ಸರ್ಕಾರಕ್ಕೆ ಬರ್ದವ್ರೆ, ನಿಯಮಾನುಸಾರ ಪರಿಶೀಲನೆ ಮಾಡಿ ಏನ್ ಸೂಕ್ತವಾಗಿ ಏನಿದೆ ಅದನ್ನ ಕ್ರಮ ಕೈಗೊಳ್ಳಿ ಅಂತ ಬರ್ದಿದ್ದಾರೆ. ಓದ್ಬೇಕು ಲೆಟರ್ ಫುಲ್ಲು.
ಸರ್ಕಾರ ಅಲ್ಲಿ ತೀರ್ಮಾನ ಮಾಡುತ್ತೆ, ಹೌದಪ್ಪ ಇವರು ನಿರಾಶ್ರಿತರು, ಬದುಕಕ್ಕೆ ನೆಲ್ಲು ಜಾಗ ಎಲ್ಲ ಕೆ ಆರ್ ಎಸ್ ಅಲ್ಲಿ ಮಾಡ್ಕೊಟ್ಟಿದ್ದಾರೆ.
ಹ್ಮ್
ಏನಂತ ಪೆಂಚಲಾ ಬೋಯಿ ಫೈಲ್ ಅಂತ ನಮ್ಮವ್ರದಿತ್ತು.
ಹ್ಮ್
ಆ ಅಲ್ಲಿ ಎಲ್ಲಾರು ಗೌಡ್ರುಗಳು ಎಲ್ಲರನ್ನು ಓಡಿಸಿ ಎಲ್ಲ ಎಲ್ಲ ಭೂಮಿನ ಅಗದ್ಬಿಟ್ಟು ರೋಡ್ಗಳೆಲ್ಲ ಅಗದ್ಬಿಟ್ಟು ನೀರೆಲ್ಲ ಕಿತ್ತಾಕಿ ತೊಂಬೆ ಎಲ್ಲ ಕಿತ್ತಾಕಿ ಓಡಿಸ್ಬಿಟ್ಟಿದ್ರು. ನಾನು ಹೋಗಿ ನ್ಯಾ ನೇತಾಕ್ತೀನಿ ನನ್ನಾದ್ರು ನೇತಾಕಿ ನನ್ನ ಮಕ್ಳ ನೋಡೋಣ ಅಂತಂದೆ. ಇವತ್ತು ನೂರ ಇಪ್ಪತ್ತೈದು ಮನೆಗೆ ಹಕ್ಕುಪತ್ರ ಕೊಡ್ಸಿದೀನಿ ಅಲ್ಲಿ
ಹ್ಮ್
ನಮ್ಮವ್ರದೇ
ಹ್ಮ್
ಪೆಂಚಲ ಬೋಯಿ ಫೈಲ್ದು.
ಕೆ ಆರ್ ಎಸ್ ಹತ್ರ.
ಅಲ್ಲಿ ಡ್ಯಾಮ್ ಕಟ್ಟಕ್ ಬಂದಂತವ್ರು ಅವ್ರಿಗೆಲ್ಲ ಹಕ್ಕುಪತ್ರ ಕೊಟ್ಟು ಈಗ ಅಲ್ಲೇ ಇದಾರೆ. ಅದನ್ನ ಕಂದಾಯ ಗ್ರಾಮ ಮಾಡಿಕೊಟ್ರು ಸರ್ಕಾರ.
ಹ್ಮ್
ಅದೇ ರೀತಿಯಲ್ಲಿ ನಮ್ಮ ಊರ ಹತ್ರನೂ ಕೂಡ ಬಿದ್ರಳ್ಳಿ ಅಂತ ಇದೆ, ಅಲ್ಲಿ ತಮಿಳಿಯನ್ಸ್ ಇರೋದು.
ಹ್ಮ್
ಅವ್ರನ್ನೆಲ್ಲಾರು ಕೂಡ ಎರಡೂವರೆ ಎಕರೆ ಈಗ ಜಾಗ ಕೊಟ್ಟು ಆಶ್ರಯ ಮನೆಗಳ ತರ ಮನೆ ಕಟ್ಕೊಡ್ಬೇಕು ಅಂತ ಹೇಳಿ ಐದೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ ಅಲ್ವೇ. ಆ ತರನೇ ನಮ್ಗೆ ಇಲ್ಲಿ ಕೊಡಿ ನಮ್ಮ ಊರಿಗೆ ಅಂತ ನಾವು ಕೇಳ್ತಾ ಇರೋದು.
ಹ್ಮ್ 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 ಹ್ಮ್
ಇದಿಷ್ಟೇ, ನಾವೆಲ್ಲರೂ ನಿರಾಶ್ರಿತರು,
ಹೌದು.
ಆಯ್ತಾ, ಇನ್ನೇನಿಲ್ಲ. ಹಂಗಾಗಿ ನಿಮ್ಗಳನ್ನ ಈ ರೀತಿ ದುರುಪಯೋಗ ಪಡಿಸಿ ನನ್ ಕೇಳ್ತಾರೆ, ಏನಪ್ಪಾ ನಿಮ್ಮವ್ರ ಹಿಂಗ್ ಮಾತಾಡ್ತಾರಲ್ಲ, ನಿಮ್ಗೆ ಗೊತ್ತಿಲ್ವಾ ಅಂತ ಕೇಳ್ತಾರೆ. ನಾ ಏನ್ ಹೇಳಿ?
ಇಲ್ಲ ಇಲ್ಲ, ಇದು ಸಂಬಂಧಪಟ್ಟಾಗ ಮತ್ತೆ ನಾವು ಇನ್ನೊಂದು ಈಗ ಏನು ನೀವು ಎಂಟು ಎಕರೆ ಮೂವತ್ತು ಕುಂಟೆಗೆ ನೀವು ಪೆನ್ಷನ್ ಹಾಕೊಂಡಿಲ್ಲ, ಅದು ನಿಮ್ಮ ಹದ್ಬಸ್ತಲ್ಲಿ ಇಲ್ಲ ಅಂದ್ರೆ ಅದಕ್ಕೂ ನಿಮ್ಗೂ ಅನ್ವಯಿಸೋದಿಲ್ಲ. ಈಗ ನಾವು ಸ್ಥಳಕ್ಕೆ ಹೋಗಿ ಮತ್ತೆ ಪರಿಶೀಲನೆ ಮಾಡಿ ತಹಸೀಲ್ದಾರರು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಮನವಿ ಮಾಡಿ ಅವ್ರನ್ನ ಖುದ್ದು ಸ್ಥಳಕ್ಕೆ ಕರ್ಕೊಂಡೋಗಿ ನಾವು ಇನ್ನೊಂದು ನೇರವಾಗಿ ಮಾಧ್ಯಮಗಳ ಮುಖಾಂತರ ಸಾಮಾಜಿಕ ಜಾಲತಾಣದ ಮುಖಾಂತರ ಹಂಚ್ಕೋತೀವಿ. ಈಗ ನೀವ್ ಹೇಳಿರೋದು ಅಲ್ಲಿ ನಡೆದಿರೋದು.
ಈಗ ಈಗ ಆಯ್ತಾ, ಈಗ ಏನಿದೆ, ಈಗ ಏನು ಮಾಡಿರೋ ವಿಡಿಯೋ ಇದೆ ತಪ್ಪಿದೆ. ಫಸ್ಟ್ ಅದು ತಪ್ಪಿರೋದ್ರಿಂದ ತಪ್ಪನ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ ನಾನು.
ಹ್ಮ್ ಆಯ್ತು ಆಯ್ತು, ಈಗ ನಾನು ನೋಡ್ತೀನಿ. ನಾನು ಮತ್ತೆ ನಾನು ಎಲ್ಲ ನಮ್ಮ ನಮ್ಮ ಹತ್ರ ದಾಖಲಾತಿ ಇರೋ ಪ್ರಕಾರ ಅದು ನಾವು ಮಾತಾಡೋದು ಕರೆಕ್ಟ್ ಆಗಿದೆ. ಈಗ ನೀವ್ ಹೇಳೋದ್ ನೋಡಿದ್ರೆ ಆ ಅದು ಸುಳ್ಳು ಮಾಹಿತಿ ಅಂತಿದೆ. ದಾಖಲಾತಿ ನೀವು ಹೇಳೋದು ಸುಳ್ಳು ಆದ್ರೆ ದಾಖಲಾತಿ ಯಾಕೆ ಸುಳ್ಳು ಹೇಳ್ತಿದೆ? ದಾಖಲಾತಿಲಿ ಯಾಕೆ ಹಿಂಗಿದೆ? ಸಾವಿರದ ಒಂಬೈನೂರ ತೊಂಬತ್ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರಲ್ಲಿ ಸುಮಾರು ದಾಖಲಾತಿಗಳಿದೆ.
ಏ
ಈ ದಾಖಲಾತಿಯ ಪ್ರಕಾರ ಆ ನೀವ್ ಹೇಳ್ತಿರೋದ್ ನೋಡಿದ್ರೆ ನಿಮ್ ಪರವಾಗಿದೆ. ಅವ್ರು ಅಲ್ಲಿ ದಾಖಲಾತಿ ಪ್ರಕಾರ ಅದು ಅಕ್ರಮ ಅನ್ನೋದು ಬರ್ತಾ ಇದೆ. ಈಗ ಇದಕ್ಕೆ ನಾವು ನೇರ್ ನೇರ್ ಹ್ಮ್
ಏನು ಅಕ್ರಮ ಇಲ್ಲ ಜಮೀನ್. ನಾನು ಹೇಳ್ತಾ ಇದೀನಲ್ಲ, ನನಗೆ ಹೇಳ್ತಾ ಇದೀನಲ್ಲ, ಈಗ K D B K D B ಜಮೀನ್ಗಳು ಈಗ ಯಾವುದು ಈಗ ಕಡ್ಕೊಳ ಮುಂದ್ಗಡೆ ಎಲ್ಲ ಇದೆಯಲ್ಲ ಜಮೀನುಗಳನ್ನೆಲ್ಲಾನು ಕೂಡ ಫೋರ್ ಒನ್ ಸಿಕ್ಸ್ ಒನ್ ಆದ್ಮೇಲೆ ರೈತರಿಂದ ದುಡ್ಡು ಕೊಟ್ಬಿಟ್ಟು ಜಮೀನ್ ತಗಂತಾರಲ್ಲ ಸರ್ಕಾರ, ಆ ತರನೇ ಇದನ್ನು ಕೂಡ ಆಗ ರೈತರ ಹತ್ರ ತಗೊಂಡಿರೋದು ಅರವತ್ತೊಂದರಲ್ಲೇ ಐವತ್ತೆಂಟರಲ್ಲೇ.
ಹ್ಮ್ ಈಗ ಇವತ್ತು
ಆ ಜಮೀನುಗಳಲ್ಲಿ ಆ ಜಮೀನುಗಳಲ್ಲಿ ಯಾರು ಡ್ಯಾಮ್ ಈ ಜಾಗದಲ್ಲಿ ಕಟ್ಟಬೇಕು, I B ಈ ಜಾಗದಲ್ಲಿ ಕಟ್ಟಬೇಕು, ಪೊಲೀಸ್ ಸ್ಟೇಷನ್ ಇಲ್ಲಿ ಕಟ್ಟಿ, ಕ್ವಾರ್ಟರ್ಸ್ ಇಲ್ಲಿ ಕಟ್ಟಿ ಅಂತ ಹೇಳಿ ಕೊಟ್ಟಿರೋಂಥ ಜಾಗಗಳೇ ಇವು.
ಹ್ಮ್ ಹ್ಮ್ ಹ್ಮ್
ಯಾವ ರೈತರಿಗೂ ಏನು ಅನ್ಯಾಯ ಮಾಡಿ ಯಾವ ರೈತನು ಕೂಡ ನನ್ನ ಜಮೀನ್ ಕಿತ್ಕೊಂಡವನು ಸೀತಾರಾಮ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿಲ್ಲ. ಯಾವ ರೈತನು ಹೋಗ್ಬಿಟ್ಟು ವರ್ಕ್ಶಾಪ್ ಕಟ್ಕೊಂಡವನೆ ಅಂತ ಹೇಳಿಲ್ಲ ಅಲ್ಲಿ.
ಈಗ ಹಂಗ ಈಗ ಆ ಲೆಕ್ಕಾಚಾರ ನೋಡಿದ್ರೆ ನಾವು ಇಪ್ಪತ್ತ ಐದನೇ ತಾರೀಕು ಸ್ಥಳಕ್ಕೆ ಸ್ಥಳ ಪರಿಶೀಲನೆಗೆ ಬರ್ತೀವಿ ಬಿಡಿ ತಹಸೀಲ್ದಾರು ನಾವೆಲ್ಲ.
ಆಯ್ತು ಬರ್ರಿ, ನೀವು ಯಾರಾದ್ರೂ ಬರ್ರಿ, ಯಾರಾದ್ರೂ ನೋಡಿ ಎಲ್ಲ ನೋಡಿ ಅಲ್ಲಿ ಒಳಗಡೆ ಹೋಗಿ ನೋಡಿ, ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ.
ಹ್ಮ್ ಅಲ್ಲ ಸುಳ್ಳು ಅಂತ. ಹ್ಮ್ ಸರಿ, ಹಾ ಆಯ್ತು,
ಈ ಈ ವಿಡಿಯೋ ಈ ವಿಡಿಯೋ ತಪ್ಪಿದೆ ಅಂತಾನೆ ನನ್ನ ಹೇಳಿದ್ದು ಅಷ್ಟೇ, ಇನ್ನೇನಿಲ್ಲ.
ಸರಿ, ಕರೆಕ್ಟ್ ಕರೆಕ್ಟ್ ಬಿಡಿ.
ನೀವು ಇನ್ ಯಾವ್ದಾದ್ರು ಇನ್ ಯಾವ್ದಾದ್ರು ಇದ್ ಮಾಡ್ಕೊಳ್ಳಿ.
ಈಗ ನೀವ್ ಹೇಳಿದ್ರಲ್ಲ ಒಂದೇ ಒಂದು ಕ
ಆಮೇಲೆ ಆ ಸುಳ್ಳು ಮಾತುಗಳನ್ನ ಕೇಳಬೇಡಿ ಪರಮೇಶ್.
ಹ್ಮ್ ಹ್ಮ್ ಹ್ಮ್
ಹಾ ಹಾ ಲವ್ ಇದೊಂದೇ ಅಲ್ಲ, ಈ ರೀತಿ ಬೇರೆ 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 ಬೇರೆಯವರಿಗೆಲ್ಲ ಹೇಳಿ ಏನೇನೋ ಮಾಡ್ಬಿಟ್ಟು ಕೇಸ್ಗಳೆಲ್ಲ ಹಾಕ್ಬಿಟ್ಟು ಏನೇನೋ ಆಗಿದಾವೆ, ಫಜೀತಿಗಳಾಗಿದಾವೆ ಅಲ್ಲೆಲ್ಲ.
ಹ್ಮ್ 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 ಒಟ್ಟಲ್ಲಿ ಕಾಣದ ಕೈಗಳು ಕೆಲಸ ಮಾಡ್ತಾ ಇವೆ
ಅದಕ್ಕೋಸ್ಕರ ಹೇಳ್ತಾರೆ. ಓಕೆ, ಹಂಡ್ರೆಡ್ ಪರ್ಸೆಂಟ್ ಇದು ನಮ್ಗೆ ಮಕ್ಕೆ ಮಸಿನ್ ಬಡಿಬೇಕಲ್ಲ ಈ ರೀತಿ.
ಅಂತ. ಆ ರೀತಿ ನಮ್ಮ ಹತ್ರ ಮಾಡಕ್ ಬಂದ್ರೆ ನಡೆಯಲ್ಲ ಬಿಡಿ, ಅವ್ರಿಗೆ ಉಲ್ಟಾನ ಏನ್ ಮಾಡ್ಬೇಕು ಅದ್ ಮಾಡೋಣ.
ಈಗ ಈಗ ಮಾಡಿಸ್ಬಿಟ್ಟಾರಲ್ಲ, ಈಗ ನಡೆಸ್ಬಿಟ್ಟಾರಲ್ಲ, ಈಗ ಈಗ ನಡೆಸ್ಬಿಟ್ಟಾರಲ್ಲ, ಮುಂದೆ ನಡಿ ಈಗ ನಡೆಸ್ಬಿಟ್ಟಾರಲ್ಲ ಈಗ.
ಈಗ ಈಗ ಅಲ್ಲ ಅದಕ್ಕೆ ಅದಕ್ಕೆ ಸರ್ ನಾವು ಸ್ಥಳಕ್ಕೆ ಹೋಯ್ತೀವಲ್ಲ, ಈಗ ನಾವು ಶುಕ್ರವಾರ ಸ್ಥಳಕ್ಕೆ ಸ್ಥಳ ಮಾಜೂರ್ಗೆ ಹೋಯ್ತೀವಿ, ತಹಸೀಲ್ದಾರ್ ಸಮೇತ ಸ್ಥಳ ಮಾಜೂರ್ಗೆ ಹೋಯ್ತೀವಿ.
ಆಯ್ತು, ಹೋಗ್ಬರ್ರಿ,
ಅದ್ ಹೆಂಗೆ ಸುಳ್ಳು ಮಾಹಿತಿ ಕೊಟ್ರು, ಅದ್ ಹೆಂಗೆ ನೀವು ನೀವು ಕೇವಲ ಒಂದೂವರೆ ಎಕರೆ ಮಾಡ್ಕೊಳ್ಳೋರಿಗೆ ಎಂಟೂವರೆ ಎಕರೆ ಅಂತ ಯಾವ ರೀತಿ ಬಂತು? ಇದು ಕೆಂಚೇಗೌಡರ ಜಮೀನಲ್ಲಿ ಯಾರು ಏ ಯಾರು ಕಲ್ಕಂಬ ನೆಟ್ಕೊಂಡವ್ರೆ, ಅಲ್ಲಿ ಅಲ್ಲಿ ಹೋಗೋಣ ಬಿಡಿ, ಅಲ್ಲಿಗೆ ಹೋಗಿ ತಹಸೀಲ್ದಾರ್ ನೇತೃತ್ವದಲ್ಲಿ ಪರಿಶೀಲನೆ ಮಾಡೋಣ.
ನೋಡ್ಕೊಬರ್ರಿ ನೋಡ್ಕೊಬರ್ರಿ ನೋಡ್ಕೊಬರ್ರಿ.
ನಮ್ಮ ಸಮಾಜಕ್ಕೆ ನಮ್ಮ ಸಮಾಜಕ್ಕೆ ಯಾವುದೇ ಕಾರಣಕ್ಕೂ ತೊಂದರೆ ಆಗ್ಬಾರ್ದು, ಸಮಸ್ಯೆ ಆಗ್ಬಾರ್ದು.
Okay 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 okay.
ಆಯ್ತು ಆಯ್ತು, ಧನ್ಯವಾದಗಳು.